You said never let me go. You said never let me go. You said.
ಅಂಕಣದಲ್ಲಿ ಕಲಘಟಗಿ ವರ್ಸಸ್ ನವಲಗುಂದ ಪುರುಷರಿಗಾಗಿ ಕಬಡ್ಡಿ. ಬಿಸಿಲಿನಲ್ಲಿ ಆತುರದಿಂದ ಗೆಲುವಿಗಾಗಿ ಹೋರಾಟ. ಮಹಿಳೆಯರಿಗಾಗಿ ಹಗ್ಗ ಜಗ್ಗಾಟ ಧಾರವಾಡ ಶಹರ ವರ್ಸಸ್ ಧಾರವಾಡ ಗ್ರಾಮೀಣ ಮೊದಲನೇ ಕರೆ. ಯಾರಿಗಾದರೂ ಸ್ಕೂಟರ್ ಅಥವಾ ಬೈಕ್ ಚಾವಿ ಕಳೆದಿದ್ರ ಈ ವೇದಿಕೆ ತಂದು ಕೊಡಬೇಕು ತಮ್ಮಲ್ಲಿ ವಿನಂತಿ. ನಮ್ದೊಂದು ಸ್ಕೂಟರ್ ಚಾವಿ ಕಳೆದಿದೆ. ಆ
ಮಹಿಳೆಯರಿಗಾಗಿ ಈಗಾಗಲೇ ವಾಲಿಬಾಲಿಗಾಗಿ ನಿರ್ಣಾಯಕರು ಕಾಯ್ತಾ ಇದ್ದಾರೆ. ವಾಲಿಬಾಲಿಗ ಯಾರದ್ರ ಲೇಡೀಸ್ ವಾಲಿಬಾಲ್ ಟೀಮ್.
ಗಾಡಿ ಚಾವಿ ಐತ್ರಿ. Thank you, ಧನ್ಯವಾದಗಳು ಸರ್. ಅಲ್ಲಿ ಹೋಗ್ರಿ. ಗಾಡಿ ಚಾವಿಯನ್ನ ಹುಡುಕಿ ಕೊಟ್ಟಿರ್ತಕ್ಕಂತ ನನ್ನ ಸಹೋದ್ಯೋಗಿ ಬಂದು ದೈಹಿಕ ಶಿಕ್ಷಕರಿಗೆ ತುಂಬ ಹೃದಯದ ಅಭಿನಂದನೆಗಳು. ಕಳ್ಕೊಂಡವ್ರು ಅದನ್ನ ಇಸ್ಕೊಂಡು thanks ಹೊಡ್ಕೋರಿ.
ಚಂದ್ರು ಶೆಲವಡಿ, ಚಂದ್ರು ಶೆಲವಡಿ, ಇಲ್ಲಿ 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 ಮೂಲ್ಯಾಗ ನಿಮ್ ಕಡೆ ಲೆಫ್ಟ್ ಲೆಫ್ಟ್ ಇಲ್ಲಿ ಬರ್ರಿ, ಇಲ್ಲಿ ಒಂದ್ ನಿಮಿಷ. ಅಲ್ಲಿ ಯಾರ ಕಡೆ ಕೊಟ್ಟು ಬರ್ರಿ, ಅಲ್ಲಿ ಕೈಲಿ ಕೊಟ್ಟು ಬರ್ರಿ. ಏ ತಡ್ರಿ ಒಂದ್ ನಿಮಿಷ, ಒಂದ್ ನಿಮಿಷ.
ಸುರೇಶಣ್ಣ, ಸುರೇಶಣ್ಣ, ಅಲ್ಲಿ ಯಾರಾದ್ರೂ ಕಬಡ್ಡಿ ಬರ್ರಿ. ವಿನೋದಣ್ಣ ಕಬಡ್ಡಿ ಬರ್ರಿ,
ಇಲ್ಲ, ಅಲ್ಲಿ ಸ್ವಲ್ಪ ಹೋಗ್ರಿ. ಆ ಚಂದ್ರು ಕಳ್ಸ್ರಿ, ಇಲ್ಲ
ಬರ್ರಿ ಬೇಗ. ಕೃಷ್ಣ ಅವರ
ಚಂದ್ರು ಕಳ್ಸ್ರಿ. ಚಂದ್ರು ಬಾಯಿ,
ಗೌಡ ಬರ್ರಿ ಪಟನ್. ಗೌಡ ಸರ
ಚಂದ್ರು.
ಕೊಟ್ರಿ.
ಬೇಗ ಬರ್ರಿ ಕಬಡ್ಡಿ ಅವರ.
ಕಬಡ್ಡಿಗಾಗಿ ಮುಂದಿನ ತಯಾರಿ ಹುಬ್ಬಳ್ಳಿ ಶಹರ ವರ್ಸಸ್ ಧಾರವಾಡ ಗ್ರಾಮೀಣ ಪುರುಷರಿಗಾಗಿ. ಪುರುಷರಿಗಾಗಿ ಕಬಡ್ಡಿ ಹುಬ್ಬಳ್ಳಿ ಶಹರ ವರ್ಸಸ್ ಧಾರವಾಡ ಗ್ರಾಮೀಣ ತಯಾರಿ ಇರಬೇಕು.
ಏ ವಿನೋದ, ವಿನೋದ್ ಸುರೇಶ ಬರ್ರಿ. ಕಬಡ್ಡಿ ಅಲ್ಲ ನೀವು, ಯಾಕೆ ಕಬಡ್ಡಿ ಅಲ್ಲ? ವಿನೋದ್ ಏನ್ ಮಾಡತ್ತಾನವ? ವಿನೋದ ಒಲ್ಲೆ, ವಿನೋದ ಕಬಡ್ಡಿ ಒಲ್ಲೆ ನೋಡ. ಮತ್ತಾರ ದಾಪ ಸಣ್ಣದೆ ಸಣ್ಣದೆ ಕಬಡ್ಡಿ ಒಲ್ಲೆ.
ಗಂಡು ಗಲಿ ಆಟ ಕಬಡ್ಡಿ ಪುರುಷರಿಗಾಗಿ ಮುಂದಿನ ತಯಾರಿ ಹುಬ್ಬಳ್ಳಿ ಶಹರ ವರ್ಸಸ್ ಧಾರವಾಡ ಗ್ರಾಮೀಣ.
ವಾಲಿಬಾಲ್ ಆಡೋರ, ವಾಲಿಬಾಲ್ ಆಡೋರ್ ಬಿಟ್ಟು ಬರ್ರಿ.
ಎರಡು ಟೀಮ್ಗಳು ರೆಡಿ ಇರಬೇಕು.
ವಾಲಿಬಾಲ್ ಆಡೋರ್ ಬಿಟ್ಟು ಬರ್ಬೇಕು ಕಬಡ್ಡಿಗೆ.
ವಾಲಿಬಾಲ್ ಆಡುವರ್ ಬಿಟ್ಟು ಬೇರೆದವ್ರು ಬರ್ರಿ. ಸನದಿ.
ಹಾ ಬರ್ರಿ.
ಏ ವಿನೋದ, ಏ ಬಾ ಬಾ, ಬಾರ ಬರ. ಏ ತಾಲೂಕಿಂದ ಎಲ್ಲ ಈಗ ಇಲ್ಲಿ ಟೀಮ್ ಇಲ್ಲ ಅನ್ನೋದು ಬೇಡ ಬಾ. ಸನದಿ.
ಮಂತೇಶ. ಹಾ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಏ ಆಟ ಆಡಕ್ ಬಾ ಬಾ ಅಂತ ಏನು ಒಂದೇ ಕೂತಿ ಕರೀದಪ್ಪ ನಿಮ್ಮ ನೀವು.
ಮಂತೇಶ, ಮಂತೇಶ, ಮಂತೇಶ.
ಪುರುಷರ ಕಬಡ್ಡಿ ಸೂರ್ಯದೇವಾಳ ಬಿಸಿಲಿನ ಬೇಗೆಯಲ್ಲಿ ಉತ್ತಮವಾದ ಕಬಡ್ಡಿಯನ್ನ ಪ್ರಯತ್ನ ಮಾಡಿ ಆಡ್ತಾ ಇದ್ದಾರೆ. ಗೆಲುವಿಗಾಗಿ ಕಲಘಟಗಿ ವರ್ಸಸ್ ನವಲಗುಂದ ತಾಲೂಕು.
ಹದಿನೈದು ನೂರು ಮೀಟರ್ ಓಟದ ಸ್ಪರ್ಧೆಗೆ ಕೊನೆಯ ಕರೆ. ನಲವತ್ತು ವಯಸ್ಸಿನ ಒಳಗಿನ ಮಹಿಳಾ ಕ್ರೀಡಾಪಟುಗಳಿಗೆ ಕೊನೆಯ ಒಂದು ಕರೆ. ಈ ಓಟವನ್ನು ಇಲ್ಲಿ ಪ್ರಾರಂಭ ಮಾಡ ಯಾರಾದ್ರೂ ಇದ್ರೆ ಹುಬ್ಳಿ ಸಿಟಿ ಅವರು ಯಾರಿದ್ದೀರಾ? ಧಾರವಾಡ ಸಿಟಿ ಅವರು, ಹುಬ್ಳಿ ಸಿಟಿಯಿಂದ ಹದಿನೈದು ನೂರು ಮೀಟರ್ ಓಟದ ಮಹಿಳೆಯರಿಗಾಗಿ.
ಮಹಿಳಾ ಕ್ರೀಡಾಪಟುಗಳಿಗಾಗಿ ಥ್ರೋಬಾಲ್ ಪುರುಷರ ಕಬಡ್ಡಿ ನವಲಗುಂದ ವರ್ಸಸ್ ಕಲಘಟಗಿ.
ಅಯ್ಯೋ, ಜರ್ಸಿನ.